ಇತ್ತ ವಿನಯ್ ಮತ್ತು ಸಂಗೀತ ಇಬ್ಬರು ಕೂಡ ಒಂದಾಗ್ಬಿಟ್ಟಿದ್ದಾರೆ. ಹೌದು, ಇದು ಒಂದಾಗಿರೋದು ನೋಡಿ ನಿಜಕ್ಕೂ ಕೂಡ ಎಲ್ಲ ಇಡೀ ಮನೆ ಮಂದಿಗೆ ಶಾಕ್ ಆಗಿದ್ದಾರೆ. ಇಲ್ಲಿ ಎಂಟರ್ಟೈನ್ಮೆಂಟ್ ಟಾಸ್ಕಲ್ಲಿ ಶೈನ್ ಶೆಟ್ಟಿ ಮತ್ತು ಶೋಭಾ ಪೂಂಜಾ ಒಂದು ಟಾಸ್ಕನ್ನು ಕೊಡ್ತಾರೆ. ನೀವಿಬ್ಬರು ಇಷ್ಟು ದಿನ ಜಗಳ ಆಡ್ತಿದ್ದೀರಿ, ಒಬ್ರಿಗೊಬ್ರು ಹೊಗಳ್ಬೇಕು ಅಂತ ಯಾವ ಥರ ನೀವು ಹೊಗಳ್ತೀರಾ, ಹೊಗಳಿ ಅಂತ ಅಂದಾಗ ವಿನಯ್ ತುಂಬಾ ಒಳ್ಳೆಯವನು, ಮುಂದೆ ಕೋಪದಿ ಮಾತಾಡೋದು ಹಿಂದೆ ಅವನಿಗೆ ಪ್ರೀತಿ ಇರುತ್ತೆ ಅಂತ ಹೇಳಿ ಸಂಗೀತ ಹೇಳಿದ್ರೆ, ಸಂಗೀತನೂ ಅಷ್ಟೇ, ಅವಳು ಕೂಡ ತುಂಬ ಒಳ್ಳೆಯವಳು. ಸಡನ್ನಾಗಿ ಯೋಚನೆ ಮಾಡ್ದಲೇ ನಿರ್ಧಾರಗಳನ್ನ ತೆಗೆದುಕೊಳ್ತಾಳೆ, ಯೋಚನೆ ಮಾಡ್ದಲೇ ಮಾತಾಡ್ಬಿಡ್ತಾಳೆ. ನಂತರ ಅವಳು ಬಂದು ಸಾರಿ ಕೇಳ್ತಾಳೆ. ಬಟ್ ಅವಳು ಆಗಿನ ಆಗಿಂಥ ಪರಿಣಾಮ ಅವಳು ಗೊತ್ತಾಗೋದಿಲ್ಲ ಅವಳಿಗೆ. ಸಡನ್ನಾಗಿ ದುಡುಕ್ತಾಳೆ ಅನ್ನೋದೊಂದು ಬಿಟ್ಟರೆ ತುಂಬಾ ಒಳ್ಳೆಯವಳು ಅವಳು ಕೂಡ ಅಂತ ಹೇಳಿ ಇಬ್ರಿಗೊಬ್ರು ಒಬ್ರು ಹೊಗಳ್ಕೊಂತಾರೆ. ನಂತರ ವಿನಯ್ ಒಂದು ಮಾತನ್ನು ಹೇಳ್ತಾನೆ, ಇನ್ನಿರೋದು 25 ದಿನ, ಇನ್ನು 25 ದಿನಗಳಲ್ಲಿ ಸಂಗೀತ ನಾನು ಮತ್ತೆ ದೂರ ಹೋಗ್ತೀವಿ, ಇಬ್ಬರು ಕೂಡ ಇಲ್ಲಿಂದ ಹೊರಗೆ ಹೋಗ್ತೀವಿ. ಎಷ್ಟು ದಿನ ಇನ್ನು ಇದೇ ಥರ ಜಗಳ ಆಡಕ್ಕೆ, 75 ದಿನ ಜಗಳ ಆಡಿದ್ದೀವಿ, ಇನ್ನು 25 ದಿನ ಆದರೂ ಪ್ರೀತಿಯಿಂದ ಇರಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ನಾನು ಅಂತ ಹೇಳಿದಾಗ ಸಂಗೀತನೂ ಅಷ್ಟೇ, ನಾನು ಅಷ್ಟೇ ನಿನ್ನ ತುಂಬಾ ಮಿಸ್ ಮಾಡ್ತೀನಿ ಇಲ್ಲಿಂದ ಹೋದ್ಮೇಲೆ, ಆ ಕಾರಣಕ್ಕಾಗಿ ನಾನು ನಿನ್ನ ಜೊತೆ ಪ್ರೀತಿಯಿಂದ ಇರಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅಂದಾಗ ಆಗ ಶೈನ್ ಶೆಟ್ಟಿ ಹೇಳ್ತಾನೆ, ಓ ಇವರಿಬ್ರಿಗೆ ಯಾಕೋ ಲವ್ ಆಗಂಗಿದೆಯಲ್ಲ, ಓ ಹಾಗಾದರೆ ಇಲ್ಲಿ ವಿನಯ್ ಅವರಿಗೆ ಹೆಂಡತಿಗೆ ಅವರು ಸೌತಿ ರೆಡಿ ಆಗಂಗಿದೆಯಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಸಂಗೀತ ಮತ್ತು ವಿನಯ್ ಇಬ್ಬರು ಕೂಡ ಹಗ್ ಮಾಡಿ ತಪ್ಕೊಳ್ತಾರೆ ಪೂರ್ತಿ.